ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ CTETಗೆ ಸಂಬಂಧಪಟ್ಟ ಹಾಗೆ ಒಂದು ಮಾಡೆಲ್ ಕ್ವೆಶನ್ ಪೇಪರ್ ತೊಗೊಂಡು ಬಂದಿದ್ದೀನಿ. ಇಂಗ್ಲೀಷ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ. ಇನ್ನು ಕೇವಲ 28 ದಿನಗಳಷ್ಟೇ ಇರೋದ್ರಿಂದ so CET sorry TT exam ಥರ CTET exam easy ಇರುತ್ತೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಗೊತ್ತಿಲ್ಲ, ಈಸಿನೂ ಇರ್ಬೋದು, ಕಷ್ಟನೂ ಇರ್ಬೋದು. ಸೊ ಹಾಗಾಗಿ ನಿಮ್ಮ ಪ್ರಯತ್ನ ನೀವು ಎಷ್ಟು ಕೊಡ್ಬೇಕು ಅಂದ್ಕೊಂಡಿದ್ದೀರೋ 100% ಕೊಡಿ. ಸೊ ಹಾಗಾಗಿ ಈ ಒಂದು ವಿಡಿಯೋ ನಿಮ್ಮ ಎಕ್ಸಾಮ್ನ ದೃಷ್ಟಿಯಿಂದ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಕೊಟ್ಟಿದ್ದಾರೆ. Answer the following questions, question number 106 to 120 by selecting the most appropriate question out of the given options ಅಂತ. ಅಂದರೆ 106ನೇ ಒಂದು ಪ್ರಶ್ನೆಯಿಂದ 120ನೇ ಪ್ರಶ್ನೆ ತನಕ ಏನು ಮಾಡಬೇಕು, ಆಪ್ಷನ್ಸ್ನ ನೀಟಾಗಿ ನೋಡಿಬಿಟ್ಟು ಆಪ್ಷನ್ಗಳ ಸಹಾಯ ಪಡ್ಕೊಂಡು ಆನ್ಸರ್ ಮಾಡಬೇಕಂತ. ಸೊ ಒಂದನೇ ಪ್ರಶ್ನೆ ನೋಡಿ ಇಲ್ಲಿ 106ನೇ ಪ್ರಶ್ನೆ. ಯಾಕೆಂದರೆ ನಾನು 106ನೇ ಪ್ರಶ್ನೆನ ಶುರು ಮಾಡ್ತಿದ್ದೀನಿ. ಪ್ರೋಸ್ ಇರುತ್ತೆ ಮತ್ತು ಇದಿರುತ್ತೆ, ಏನು ಗದ್ಯ ಭಾಗ ಪದ್ಯ ಭಾಗ ಎರಡು ಕೊಟ್ಬಿಟ್ಟು ನಿಮಗೆ ಆನ್ಸರ್ನ ಮಾಡಿ ಅಂತ ಕೊಟ್ಟಿರ್ತಾರೆ. ಸೊ ಅದು ಈಸಿನೇ ಇರುತ್ತೆ. ಸೊ ಹಾಗಾಗಿ ಇದರಿಂದ ನಾನು ಶುರು ಮಾಡ್ತಾ ಇದ್ದೀನಿ. ಸೊ ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. A teacher along with her learners writes the name of objects in the classroom like door, blackboard, windows, etcetera in their mother tongue and in English on pieces of paper and paste them on the objects for learners to notice the words. What is the teacher trying to do ಅಂತ ಕೇಳಿದ್ದಾರೆ. ಅಂದರೆ ಕನ್ನಡ ಅರ್ಥ ಏನು? ಶಿಕ್ಷಕಿ ತನ್ನ ವಿದ್ಯಾರ್ಥಿಗಳ ಜೊತೆಗೆ ಸೇರಿಕೊಂಡು ತರಗತಿಯಲ್ಲಿರ್ತಕ್ಕಂತಹ ವಸ್ತುಗಳಂದರೆ ಬಾಗಿಲಾಗಿರ್ಬೋದು, ಬ್ಲ್ಯಾಕ್ ಬೋರ್ಡ್ ಆಗಿರ್ಬೋದು, ಕಿಟಕಿ ಇತ್ಯಾದಿ. ಸೊ ವಸ್ತುಗಳ ಹೆಸರುಗಳನ್ನು ಅವರ ಒಂದು ಮಾತೃಭಾಷೆ ಮತ್ತು ಇಂಗ್ಲೀಷ್ನಲ್ಲಿ ಕಾಗದದ ತುಂಡುಗಳಲ್ಲಿ ಬರೆಸಿ ಅವುಗಳನ್ನು ಆ ವಸ್ತುಗಳ ಮೇಲೆ ಅಂಟಿಸ್ತಾಳೆ. ಇದರಿಂದ ವಿದ್ಯಾರ್ಥಿಗಳು ಆ ಪದಗಳನ್ನು ಗಮನಿಸಬಹುದು ಅಂತ. ಸೊ ಹಾಗಾದರೆ ಇಲ್ಲಿ ಟೀಚರ್ ಏನು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಮೊದಲನೇ ಆಯ್ಕೆ, the teacher wants her learners to write well. ವಿದ್ಯಾರ್ಥಿಗಳು ಚೆನ್ನಾಗಿ ಬರೀಲಿ ಅನ್ನೋದು ಟೀಚರ್ನ ಒಂದು ಆಸೆ ಅಥವಾ ಬಯಕೆ ಆಗಿರುತ್ತೆ. ಎರಡನೇ option, the teacher is creating a language rich environment in the classroom. ತರಗತಿಯಲ್ಲಿ ಮುದ್ರಿತ ಭಾಷಾ ಶ್ರೀಮಂತ ಪರಿಸರವನ್ನು ನಿರ್ಮಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. Option 3, the teacher is trying to teach letters of alphabet. ಅಕ್ಷರ ಮಾಲೆಯನ್ನು ಕಲಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆಯ್ಕೆ 4, the teacher is creating a situation for the students to learn the spelling of the words. ಪದಗಳ ಸ್ಪೆಲ್ಲಿಂಗ್ ಕಲಿಸೋದಕ್ಕೆ ಅವರು ಟ್ರೈ ಮಾಡ್ತಿದ್ದಾರೆ ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ option 2, the teacher is creating a language rich environment in the classroom. ತರಗತಿಯಲ್ಲಿ ಮುದ್ರಿತ ಭಾಷಾ ಶ್ರೀಮಂತ ಪರಿಸರವನ್ನು ನಿರ್ಮಾಣ ಮಾಡೋದಕ್ಕೆ ಅಂತ. ತರಗತಿಯಲ್ಲಿ ಇರ್ತಕ್ಕಂತಹ ವಸ್ತುಗಳ ಮೇಲೆ ಪದಗಳನ್ನು ಅಂಟಿಸೋದ್ರಿಂದ ಮಕ್ಕಳು ಏನು ಮಾಡ್ತಾರೆ, ದಿನ ಅದನ್ನು ನೋಡ್ತಾ ಇರ್ತಾರೆ. ಇದರಿಂದ ಭಾಷೆಯ ಜೊತೆಗೆ ಕನೆಕ್ಟ್ ಆಗ್ತಾರೆ ಡೈಲಿ ಅಂತ. ಸೊ ಇದನ್ನು ಪ್ರಿಂಟ್ ರಿಚ್ ಎನ್ವಿರಾನ್ಮೆಂಟ್ ಅಂತಲೂ ಕೂಡ ಕರೀತಾರೆ. ಸೊ ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಆಯ್ಕೆ 2 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಎರಡನೇ ಒಂದು ಪ್ರಶ್ನೆ ನೋಡಿ. This is assumed to be a major difference between language acquisition and learning ಅಂತ ಇದೆ. ಲ್ಯಾಂಗ್ವೇಜ್ ಅಕ್ವಿಸಿಷನ್ ಅಂತ ಹೇಳಿದ್ರೆ ಏನು? ಭಾಷಾ ಸ್ವೀಕರಣ ಅಂತ, ಅಂದರೆ ಭಾಷಾ ಸ್ವೀಕರಣ. ಸೊ ಪ್ರಶ್ನೆ ಏನಿದೆ, ಭಾಷಾ ಸ್ವೀಕರಣ ಮತ್ತು ಭಾಷಾ ಕಲಿಕೆ ನಡುವೆ ಇರ್ತಕ್ಕಂತಹ ಒಂದು ಡಿಫ್ರೆನ್ಸ್ ಏನು ಅಂತ ಕೇಳಿರೋದು. ಸೊ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಮೊದಲನೇ option, language acquisition is natural and language learning is deliberate ಅಥವಾ ಇನ್ಸ್ಟ್ರಕ್ಟೆಡ್ ಅಂತ ಇದೆ. ಅಂದರೆ ಭಾಷಾ ಸ್ವೀಕಾರ ಸ್ವಾಭಾವಿಕವಾಗಿರುತ್ತೆ ಮತ್ತು ಭಾಷಾ ಕಲಿಕೆ ಉದ್ದೇಶಪೂರ್ವಕವಾಗಿರುತ್ತೆ ಅಂತ. So option 2, language acquisition happens at an early stage while language learning takes place later ಅಂತ. ಭಾಷಾ ಸ್ವೀಕರಣ ಅನ್ನೋದು ಚಿಕ್ಕ ವಯಸ್ಸಿನಲ್ಲಿನೇ ಅಥವಾ ಏನು ಭಾಷಾ ಕಲಿಕೆ ನಂತರ ಆಗುವಂಥದ್ದಂತ. ಸೊ ಮೂರನೇ ಒಂದು ಆಪ್ಷನ್ ನೋಡಿ ಇಲ್ಲಿ, language acquisition always happens in mother tongue and language learning happens in the second language. ಭಾಷಾ ಸ್ವೀಕರಣ ಮಾತ್ರ ಮಾತೃಭಾಷೆಯಲ್ಲಿ ಆಗತ್ತೆ ಅಂತ. ಸೊ ನಾಲ್ಕನೇ ಒಂದು option, language acquisition is meaning formation and language learning is making meaning ಅಂತ ಇದೆ. ಭಾಷಾ ಸ್ವೀಕರಣ ಅರ್ಥ ನಿರ್ಮಾಣ, ಭಾಷಾ ಕಲಿಕೆಯ ಅರ್ಥವನ್ನು ಮಾಡ್ಕೊಳ್ಳೋದಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಏನಿರ್ಬೋದು? ಸೊ ಆಪ್ಷನ್ 1 ನೋಡಿ ಇಲ್ಲಿ, language acquisition is natural and language learning is deliberate ಅಥವಾ ಇನ್ಸ್ಟ್ರಕ್ಟೆಡ್. ಅಂದರೆ ಭಾಷಾ ಸ್ವೀಕರಣ ಸ್ವಾಭಾವಿಕ ಮತ್ತು ಭಾಷಾ ಕಲಿಕೆ ಉದ್ದೇಶಪೂರ್ವಕ ಅಂತ. ಮಗು ತನ್ನ ಒಂದು ಮದರ್ ಟಂಗ್ ಮಾತೃಭಾಷೆಯನ್ನು ಸಹಜವಾಗಿ ಕಲಿತಾ ಹೋಗುತ್ತೆ. ಸೊ ಆದರೆ ಶಾಲೆಯಲ್ಲಿ ಇಂಗ್ಲೀಷ್ ಅಥವಾ ಬೇರೆ ಭಾಷೆಯನ್ನು ಏನು ಮಾಡುತ್ತೆ, ಶಿಕ್ಷಕರ ಒಂದು ಮಾರ್ಗದರ್ಶನದಲ್ಲಿ ಕಲಿತಾ ಹೋಗುತ್ತೆ. ಸೊ ಸಹಜವಾಗಿ ಕಲಿಯೋದನ್ನು ಆಕ್ವಿಸಿಷನ್ ಅಂತ ಹೇಳ್ತಾರೆ ಆ್ಯಂಡ್ ಉದ್ದೇಶಪೂರ್ವಕವಾಗಿ ಕಲಿಸೋದನ್ನು ಲರ್ನಿಂಗ್ ಅಂತ ಹೇಳಿ ಹೇಳ್ತಾರೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರ ಆಗಿರುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. 108ನೇ ಒಂದು ಪ್ರಶ್ನೆ, LEAC stands for dash ಅಂತ ಕೇಳಿದ್ದಾರೆ ನೋಡಿ. 108ನೇ ಪ್ರಶ್ನೆ ಈ ರೀತಿ ಇದೆ, LEAC stands for dash ಅಂತ ಹೇಳ್ಬಿಟ್ಟು ಪ್ರಶ್ನೆ. LEAC ಅಂದರೆ ಏನು ಹಂಗಂದ್ರೆ ಅಂತ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಲ್ಯಾಂಗ್ವೇಜ್ ಅಕ್ವಿಸಿಷನ್ ಕಲ್ಚರ್, ಆಪ್ಷನ್ 2 language across the cultures, option 3 language acquisition of content, option 4 language across the curriculum ಅಂತ ಇದೆ. ಸೊ LEAC ಅಂತ ಹೇಳಿದ್ರೆ option 4 language across the curriculum ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. So language across the curriculum ಅಂದರೆ ಎಲ್ಲ ವಿಷಯಗಳಲ್ಲೂ ಭಾಷೆಯ ಒಂದು ಬಳಕೆ ಆಗಿರ್ಬೋದು. ಉದಾಹರಣೆಗೆ ವಿಜ್ಞಾನ ಆಗಿರ್ಬೋದು, ಸಮಾಜ ಆಗಿರ್ಬೋದು. ಸೊ ವಿಜ್ಞಾನದಲ್ಲೂ ಕೂಡ ಭಾಷೆ ಇಂಪಾರ್ಟೆಂಟ್ ಆಗಿರುತ್ತಲ್ವ. ಸೊ ಹಾಗಾಗಿ ಆಪ್ಷನ್ 4 ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು 109ನೇ ಒಂದು ಪ್ರಶ್ನೆ ನೋಡಿ ಈ ರೀತಿ ಕೊಟ್ಟಿದ್ದಾರೆ. Many Minor and tribal languages are not available in school curriculum and the number of speakers is receding in those languages. What is this known as in socio educational linguistics ಅಂತ ಕೇಳಿದ್ದಾರೆ. ಸೊ ಇದರ ಕನ್ನಡ ಅರ್ಥ ಏನಂದರೆ, ಸಣ್ಣ ಹಾಗೆ ಆದಿವಾಸಿ ಭಾಷೆಗಳು ಶಾಲಾ ಪಠ್ಯಕ್ರಮದಲ್ಲಿ ಇರೋದಿಲ್ಲ, ಸಾರಿ, ಪಠ್ಯಕ್ರಮದಲ್ಲಿ ಇಲ್ಲದೆ ಇರೋದ್ರಿಂದ ಅವುಗಳನ್ನು ಮಾತಾಡುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದನ್ನು ಸಾಮಾಜಿಕ ಶೈಕ್ಷಣಿಕ ಭಾಷಾಶಾಸ್ತ್ರದಲ್ಲಿ ಏನಂತ ಹೇಳಿ ಕರೀತಾರೆ ಅಂತ ಕೇಳಿರುವಂಥದ್ದು ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ. Option 1 language death, option 2 language minority in education, option 3 language endangerment, option 4 language revival ಅಂತ ಇದೆ. ಸೊ ಏನಿರ್ಬೋದು ಹಾಗಾದರೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ 3 ಲ್ಯಾಂಗ್ವೇಜ್ ಎಂಡೇಂಜರ್ಮೆಂಟ್ ಅಂತ. ಅಂದರೆ ಭಾಷೆ ಅಪಾಯದಲ್ಲಿ ಇರ್ತಕ್ಕಂತಹ ಒಂದು ಸ್ಥಿತಿ, ಭಾಷೆ ಅಪಾಯದಲ್ಲಿ ಇರುವಂತಹ ಒಂದು ಸ್ಥಿತಿ ಅಂತ. ಭಾಷೆ ನಿಧಾನವಾಗಿ ನಾಶ ಆಗ್ತಕ್ಕಂತಹ ಒಂದು ಸ್ಥಿತಿಯನ್ನು ಏನಂತ ಹೇಳಿ ಕರಿತೀವಿ? ಲ್ಯಾಂಗ್ವೇಜ್ ಎಂಡೇಂಜರ್ಮೆಂಟ್ ಅಂತ ಹೇಳಿ ಕರಿತೀವಿ. ಹಾಗಾಗಿ ಇಲ್ಲಿ ಆಪ್ಷನ್ 3 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. Okay, a teacher asks her learners to find words and word chunks relating to different themes based on the reading lesson. Learners in groups have to make word charts of the same category. What is the strategy known as ಅಂತ ಕೇಳಿದ್ದಾರೆ. ಅಂದರೆ ಅರ್ಥ ಏನಪ್ಪ ಅಂದರೆ, ಟೀಚರ್ಸ್ ಪಾಠದ ಆಧಾರವಾಗಿ ವಿವಿಧ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಪದಗಳು ಮತ್ತು ಪದಗುಚ್ಛಗಳನ್ನು ಹುಡುಕ್ಬಿಟ್ಟು ಗುಂಪುಗಳಲ್ಲಿ ಪದಗಳ ಒಂದು ಚಾರ್ಟನ್ನು ತಯಾರು ಮಾಡೋದಕ್ಕೆ ಹೇಳ್ತಾರೆ. ಇದನ್ನು ಏನಂತ ಹೇಳಿ ಕರೀತಾರೆ ಅನ್ನೋದೇ ಪ್ರಶ್ನೆ. ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಮೊದಲನೇ ಒಂದು ಆಪ್ಷನ್ ಥೀಮ್ಯಾಟಿಕ್ ಲ್ಯಾಂಗ್ವೇಜ್ ಟೀಚಿಂಗ್ ಅಂತ, ಥೀಮ್ಯಾಟಿಕ್ ಭಾಷಾ ಬೋಧನೆ. ಎರಡನೇ ಒಂದು ಆಪ್ಷನ್ ನೋಡಿ ವರ್ಡ್ ಕೊಲೊಕೇಶನ್ಸ್ ಅಂತ, ಪದ ಸಂಯೋಜನೆ ಕೊಲೊಕೇಶನ್ಸ್. ಆಪ್ಷನ್ 3 ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ ಟೀಚಿಂಗ್, ಸಂವಹನಾತ್ಮಕ ಭಾಷಾ ಬೋಧನೆ. ನಾಲ್ಕನೇ ಒಂದು ಆಪ್ಷನ್ ರೈಟಿಂಗ್ ಪ್ರಾಜೆಕ್ಟ್, ಬರವಣಿಗೆ ಯೋಜನೆ ಅಂತ. So the correct answer is option 1 thematic language teaching ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ, ಥೀಮ್ಯಾಟಿಕ್ ಲ್ಯಾಂಗ್ವೇಜ್ ಟೀಚಿಂಗ್ ಅಂತ. ಸೊ ಒಂದು ವಿಷಯ, ಥೀಮ್ ಅಂದರೆ ಒಂದು ವಿಷಯವನ್ನು ಆಧಾರವಾಗಿ, ಒಂದು ವಿಷಯದ ಆಧಾರವಾಗಿ ಪದಗಳನ್ನು ಕಲಿಸ್ತಕ್ಕಂತಹ ಒಂದು ವಿಧಾನವನ್ನು ಥೀಮ್ಯಾಟಿಕ್ ಲ್ಯಾಂಗ್ವೇಜ್ ಟೀಚಿಂಗ್ ಅಂತ ಹೇಳಿ ಕರೀತಾರೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ. A students reads through an article in a newspaper to get the overall idea of the article. What is this known as ಅಂತ ಕೇಳಿದ್ದಾರೆ. ಅಂದರೆ ಕನ್ನಡ ಅರ್ಥ ಬಂದು ವಿದ್ಯಾರ್ಥಿ ಒಂದು ಪತ್ರಿಕೆಯ ಲೇಖನವನ್ನು ಒಟ್ಟಾರೆ ಅರ್ಥ ಅಂದರೆ ಆ ಒಂದು ಅರ್ಥವನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಓದ್ತಾ ಇದ್ದಾನೆ. ಈ ಒಂದು ಅಭ್ಯಾಸವನ್ನು ಏನಂತ ಹೇಳಿ ಕರೀತಾರೆ ಅಂತ. ಆಪ್ಷನ್ ನೋಡಿ ಸ್ಕ್ಯಾನಿಂಗ್, ಆಪ್ಷನ್ 2 ಸ್ಕಿಮ್ಮಿಂಗ್, ಆಪ್ಷನ್ 3 top down model, option 4 bottom up model ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 2 ಸ್ಕಿಮ್ಮಿಂಗ್ ಅನ್ನೋದು ಆನ್ಸರ್ ಆಗುತ್ತೆ. ಲೇಖನದ ಒಟ್ಟಾರೆ ಅರ್ಥವನ್ನು ಪಡೆಯೋದಕ್ಕೋಸ್ಕರ ವೇಗವಾಗಿ ಓದೋದನ್ನು ಇಲ್ಲಿ ಸ್ಕಿಮ್ಮಿಂಗ್ ಅಂತ ಹೇಳಿ ಕರೀತಾರೆ. ಸೊ ಆಪ್ಷನ್ 2, skimming is the right answer. Next ಮುಂದಿನ ಒಂದು ಪ್ರಶ್ನೆ, sight words are developed dash ಅಂತ ಕೇಳಿದ್ದಾರೆ. ಸೊ ಸೈಟ್ ವರ್ಡ್ಸ್ ಅಂದರೆ ಕಾಣ್ತಾ ಇದ್ದಂತೆಯೇ ಗುರುತಿಸ್ತಕ್ಕಂತಹ ಒಂದು ಪದಗಳು, ಅಂದರೆ ನೋಡ್ತಾ ಇದ್ದಂಗೆ ನಾವು ಆ ವರ್ಡ್ಸ್ನ ಐಡೆಂಟಿಫೈ ಮಾಡ್ತೀವಲ್ವಾ? ಸೊ ಆ ರೀತಿಯಂತಹ ಪದಗಳು ಹೇಗೆ ಅಭಿವೃದ್ಧಿ ಆಗುತ್ತೆ ಅಂತ ಪ್ರಶ್ನೆ. ಆಪ್ಷನ್ಸ್ ನೋಡಿ, by seeing them on sight, ನೋಡಿದ್ರೆ ಸಾಕು ಅಂತ. Option 2, by teachers from text books, ಪಠ್ಯಪುಸ್ತಕದಿಂದ ಮಾತ್ರ ಅಂತ. Option 3, by using words in meaningful context, ಅರ್ಥಪೂರ್ಣ ಸಂದರ್ಭಗಳಲ್ಲಿ ಬಳಕೆ ಮಾಡೋದ್ರಿಂದ. Option 4, by knowing meanings of difficult words, ಕಷ್ಟ ಪದಗಳ ಅರ್ಥವನ್ನು ತಿಳ್ಕೊಂಡ್ರೆ ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 3, ಮೂರನೇ ಒಂದು ಆಪ್ಷನ್ ಏನಿದೆ, by using words in meaningful context, ಅರ್ಥಪೂರ್ಣ ಸಂದರ್ಭಗಳಲ್ಲಿ ಬಳಕೆ ಮಾಡೋದ್ರಿಂದ ಅಂತ. ಸೊ ಪದಗಳನ್ನು ವಾಕ್ಯಗಳಲ್ಲಿ ದಿನನಿತ್ಯದ ಸಂದರ್ಭಗಳಲ್ಲಿ ಬಳಸಿದಾಗ ಮಕ್ಕಳು ಅವುಗಳನ್ನು ಬೇಗನೆ ಐಡೆಂಟಿಫೈ ಮಾಡೋದನ್ನ ಕಲ್ತ್ಕೋತಾರೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ಓಕೆ, ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, 113ನೇ ಪ್ರಶ್ನೆ, ಲ್ಯಾಂಗ್ವೇಜ್ is dash ಅಂತ ಕೇಳಿದ್ದಾರೆ, ಅಂದರೆ ಭಾಷೆ ಅಂದರೆ ಏನು ಅಂತ. ಆಪ್ಷನ್ 1, ಅ ರೂಲ್ ಗವರ್ನ್ಡ್ ಸಿಸ್ಟಮ್ ಅಂತ, ನಿಯಮಾಧಾರಿತ ವ್ಯವಸ್ಥೆ ಅಂತ. Option 2, a structure formed system, ರಚನೆಯಾದ ಒಂದು ವ್ಯವಸ್ಥೆ. Option 3, a formation of words, rules and meanings, ಪದಗಳು, ನಿಯಮಗಳು ಮತ್ತು ಅರ್ಥಗಳ ಸಂಯೋಜನೆ. Option 4, a human system which changes frequently, ಪದೇ ಪದೇ ಬದಲಾಗುವಂತಹ ಒಂದು ಮಾನವ ವ್ಯವಸ್ಥೆ ಅಂತ. ಸೊ ಸರಿಯಾಗಿರ್ತಕ್ಕಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ? ಭಾಷೆ ಅಂತ ಹೇಳಿದ್ರೆ option 4, a human system which changes frequently. ಭಾಷೆ ಅನ್ನೋದು ಸ್ಥಿರವಾಗಿರೋದಿಲ್ಲ. ಸಮಾಜ, ಸಂಸ್ಕೃತಿ, ತಂತ್ರಜ್ಞಾನ ಅಂದರೆ ಸೊಸೈಟಿ, ಕಲ್ಚರ್ ಆ್ಯಂಡ್ ಟೆಕ್ನಾಲಜಿಗೆ ಅನುಗುಣವಾಗಿ ಅದೇನಾಗುತ್ತೆ, ಅದು ನಿರಂತರವಾಗಿ ಬದಲಾವಣೆ ಆಗ್ತಾ ಹೋಗುತ್ತೆ. ಹಾಗಾಗಿ ಇದನ್ನು ನಾವು ಮಾನವೀಯ ಮತ್ತು ಚಲಿಸುವಂತಹ ಒಂದು ವ್ಯವಸ್ಥೆ ಅಂತ ಕೂಡ ಹೇಳ್ತೀವಿ. ಸೊ ಹಾಗಾಗಿ ಪದೇ ಪದೇ ಬದಲಾಗ್ತಕ್ಕಂತಹ ಒಂದು ಮಾನವ ವ್ಯವಸ್ಥೆ, ಆ human system which changes frequently ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. So next, comprehensible input as proposed by Krashen 1985 is dash ಅಂತ ಕೇಳಿದ್ದಾರೆ. ಅಂದರೆ according to Krashen comprehensible input ಅಂದರೆ ಏನು ಅಂತ, ಕ್ರಾಶನ್ ಪ್ರಕಾರ ಏನು ಕಾಂಪ್ರಹೆನ್ಸಿಬಲ್ ಇನ್ಪುಟ್ ಅಂದರೆ ಏನು ಅಂತ ಕೇಳಿರೋದು. Option 1, enabling learners to comprehend ideas, ಕಲಿಯುವವರಿಗೆ ಕಲ್ಪನೆ ಅರ್ಥ ಆಗೋ ಹಾಗೆ ಮಾಡೋದು. Option 2, exposing learners to language somewhat above their level, ಕಲಿಯುವವರ ಮಟ್ಟಕ್ಕಿಂತ ಸ್ವಲ್ಪ ಮೇಲಾಗಿರುವಂತಹ ಒಂದು ಭಾಷೆಯನ್ನು ಕೊಡೋದು ಅಂತ. Option 3, exposing learners to language below their level so that they can comprehend, ಅವರಿಗಿಂತ ಕೆಳಮಟ್ಟದ ಭಾಷೆಯನ್ನು ನೀಡೋದು ಅಂತ. ನಾಲ್ಕನೇದು, enabling learners to read in many languages, ಹಲವು ಭಾಷೆಗಳಲ್ಲಿ ಓದೋದಕ್ಕೆ ಸಹಾಯವನ್ನು ಮಾಡೋದು ಅಂತ. ಸೊ ಇಲ್ಲಿ ಕಾಂಪ್ರಹೆನ್ಸಿಬಲ್ ಇನ್ಪುಟ್ ಅಂತ ಹೇಳಿದ್ರೆ ಆಪ್ಷನ್ 2, Option 2, exposing learners to language somewhat above their level ಅಂತ, ಕಲಿಯುವವರ ಒಂದು ಮಟ್ಟಕ್ಕಿಂತ ಸ್ವಲ್ಪ ಮೇಲಾಗಿರ್ತಕ್ಕಂತಹ ಒಂದು ಭಾಷೆಯನ್ನು ಕೊಡೋದು ಅಂತ ಹೇಳ್ಬಿಟ್ಟು. ಸೊ ಮಕ್ಕಳಿಗಿಂತ ಸ್ವಲ್ಪ ಕಠಿಣ, ಮಕ್ಕಳಿಗೆ ಅವರು ಏನು ಕಲಿತಾ ಇದ್ದಾರೆ, ಅವರ ಒಂದು ಲೆವೆಲ್ ಏನಿದೆ ಅದಕ್ಕಿಂತ ಸ್ವಲ್ಪ ಕಠಿಣವಾಗಿರ್ತಕ್ಕಂತಹ ಭಾಷೆಯನ್ನು ನೀಡಿದರೆ ಅವರು ಸಹಜವಾಗಿ ಅದನ್ನು ಕಲಿತಾ ಹೋಗ್ತಾರೆ ಅಂತ. ಹಾಗಾಗಿ ಆಪ್ಷನ್ 2 ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, ಎಕ್ಸ್ಟೆನ್ಸಿವ್ ರೀಡಿಂಗ್ ಅಂದರೆ ಏನು ಅಂತ ಕೇಳಿದ್ದಾರೆ. ಏನು ಎಕ್ಸ್ಟೆನ್ಸಿವ್ ರೀಡಿಂಗ್ ಅಂತ ಹೇಳಿದ್ರೆ ಅಂತ. ಆಪ್ಷನ್ಸ್ ನೋಡಿ, reading in detail every word and idea for deep understanding, ಪ್ರತಿಯೊಂದು ಪದವನ್ನು ಆಳವಾಗಿ ಓದು ಅರ್ಥ ಮಾಡ್ಕೊಳ್ಳೋದಂತ. ಸೊ ಆಪ್ಷನ್ 2 ರೀಡಿಂಗ್ ಫಾರ್ ಫ್ಯಾಕ್ಟ್ಸ್, ಮಾಹಿತಿಯನ್ನು ಪಡೆಯೋದಕ್ಕೋಸ್ಕರ ಅಷ್ಟೇ ಓದೋದು. ಆಪ್ಷನ್ 3 ರೀಡಿಂಗ್ ಟು ರೈಟ್, ಬರೆಯಲು ಮತ್ತೆ ಬರೆಯೋದಕ್ಕೋಸ್ಕರ ಓದೋದು. Option 4 reading for pleasure and overall understanding of the text ಅಂತ ಇದೆ, ಆನಂದಕ್ಕಾಗಿ ಮತ್ತು ಒಟ್ಟಾರೆ ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ಓದೋದು ಅಂತ. ಸೊ ಸರಿಯಾಗಿರ್ತಕ್ಕಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ? ಸೊ ಎಕ್ಸ್ಟೆನ್ಸಿವ್ ರೀಡಿಂಗ್ ಅಂತ ಹೇಳಿದ್ರೆ option 4 reading for pleasure and overall understanding of the text ಅನ್ನೋದು ಆನ್ಸರ್ ಆಗುತ್ತೆ. ಸೊ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ, ಒಟ್ಟಾರೆ ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ಓದೋದು ಅಂತ ಹೇಳ್ಬಿಟ್ಟು ಎಕ್ಸ್ಟೆನ್ಸಿವ್ ರೀಡಿಂಗ್ ಅಂದರೆ ಆಪ್ಷನ್ 4 ಸರಿಯಾದ ಉತ್ತರ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, a teacher keeps the students work of language use and uses it for assessing the learners achievement. What is this strategy for assessment known as ಅಂತ ಪ್ರಶ್ನೆ ಕೇಳಿದ್ದಾರೆ. ಶಿಕ್ಷಕಿ ವಿದ್ಯಾರ್ಥಿಗಳ ಕೆಲಸಗಳನ್ನು ಸಂಗ್ರಹಿಸಿ, ಅಂದರೆ ಹೋಮ್ವರ್ಕ್ ಏನು ಕೊಟ್ಟಿರ್ತಾರೆ ಅದನ್ನು ಕಲೆಕ್ಟ್ ಮಾಡಿ ಅವರ ಒಂದು ಪ್ರಗತಿಯನ್ನು ಮೌಲ್ಯಮಾಪನ ಮಾಡ್ತಾರೆ. ಇದನ್ನು ನಾವು ಏನಂತ ಹೇಳಿ ಕರಿತೀವಿ ಅನ್ನೋದೇ ಪ್ರಶ್ನೆ. ಆಪ್ಷನ್ ನೋಡಿ ಇಲ್ಲಿ, ಪೋರ್ಟ್ಫೋಲಿಯೋ ಅಸೆಸ್ಮೆಂಟ್ ಅಂದರೆ ಪೋರ್ಟ್ಫೋಲಿಯೋ ಮೌಲ್ಯಮಾಪನ. ಆಪ್ಷನ್ 2 ಡಯಾಗ್ನೋಸ್ಟಿಕ್ ಟೆಸ್ಟ್, ನಿರ್ಣಾಯಕ ಪರೀಕ್ಷೆ. ಆಪ್ಷನ್ 3 CCE, option 4 summative assessment ಅಂತ. ಸೊ ಸರಿಯಾದಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 1 ಪೋರ್ಟ್ಫೋಲಿಯೋ ಅಸೆಸ್ಮೆಂಟ್ ಅಥವಾ ಮೌಲ್ಯಮಾಪನ. ವಿದ್ಯಾರ್ಥಿಯ ಕೆಲಸಗಳನ್ನು ಸಂಗ್ರಹ, ಮನೆ ಕೆಲಸವನ್ನು ಕಲೆಕ್ಟ್ ಮಾಡೋದು ಪೋರ್ಟ್ಫೋಲಿಯೋ. ಸೊ ಇದರಿಂದ ನಿರಂತರ ಪ್ರಗತಿ ಏನಾಗುತ್ತೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ, ಡೆವಲಪ್ಮೆಂಟ್ಸ್ ಏನೇನು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಮಗುವಿನಲ್ಲಿ ಅನ್ನೋದು. ಹಾಗಾಗಿ ಆಪ್ಷನ್ 1 ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, a teacher brought real life objects like a hammer, a screwdriver ಅದು actually a screwdriver and so on to her class. She asked her learners to describe the objects in 5 to 7 sentences. What are the materials in language teaching known as ಅಂತ ಕೇಳಿದ್ದಾರೆ. ಅಂದರೆ ಟೀಚರು ಹ್ಯಾಮರು ಮತ್ತು ಸ್ಕ್ರೂ ಡ್ರೈವರ್ ಇದು ಈ ಥರದ್ದೆಲ್ಲ ಒಂದು ನೈಜ ವಸ್ತುಗಳನ್ನು ತೊಗೊಂಡು ಬಂದು ಅದನ್ನು ವಿವರಣೆ ಮಾಡೋದಕ್ಕೆ ಹೇಳ್ತಾರೆ, ವಿವರಿಸೋದಕ್ಕೆ ಹೇಳ್ತಾರೆ ಮಕ್ಕಳಲ್ಲಿ. ಸೊ ಈ ರೀತಿಯಂತಹ ಒಂದು ಪ್ರೊಸೀಜರನ್ನು ಏನಂತ ಹೇಳಿ ಕರೀತಾರೆ ಅನ್ನೋದು ಪ್ರಶ್ನೆ. ಆಪ್ಷನ್ 1 ಟೀಚಿಂಗ್ ಇಂಪ್ಲಿಮೆಂಟ್ಸ್, ಬೋಧನಾ ಉಪಕರಣಗಳು. ಆಪ್ಷನ್ 2 ಟೂಲ್ಸ್, ಸಾಧನಗಳು. ಆಪ್ಷನ್ 3 ಲ್ಯಾಂಗ್ವೇಜ್ ಇನ್ಪುಟ್, ಭಾಷಾ ಒಳಪಡುವಿಕೆ. ಆಪ್ಷನ್ 4 ಏನು ರಿಯಾಲಿಯಾ ಅಂತ ಇದೆ, ರಿಯಾಲಿಯಾ ಅಂತ. So the correct answer is option 4, realia ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ನೈಜ ಜೀವನದ ವಸ್ತುಗಳನ್ನ ಬಳಸೋದನ್ನು ನಾವಿಲ್ಲಿ ರಿಯಾಲಿಯಾ ಅಂತ ಹೇಳಿ ಕರಿತೀವಿ. ಸೊ ಅದೆಲ್ಲ ಏನಾಗುತ್ತೆ, ಸ್ಕ್ರೂ ಡ್ರೈವರು, ಹ್ಯಾಮರು ಇದೆಲ್ಲವೂ ಕೂಡ ನಾವು ನಿಜ ಜೀವನದಲ್ಲಿ ಬಳಸ್ತಕ್ಕಂತಹ ಒಂದು ನೈಜ ವಸ್ತುಗಳು. ಸೊ ಹಾಗಾಗಿ ರಿಯಾಲಿಯಾ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, 118ನೇ ಒಂದು ಪ್ರಶ್ನೆ ನೋಡಿ, ಈ ರೀತಿ ಕೊಟ್ಟಿದ್ದಾರೆ. A mother tongue based multilingualism advocates that dash ಅಂತ. ಮಾತೃಭಾಷಾ ಆಧಾರಿತ ಬಹುಭಾಷಿತ್ವ ಅಂದರೆ ಏನು ಅನ್ನೋದು. ಆಪ್ಷನ್ಸ್ ನೋಡಿ, all learners learn in mother tongue only in primary school, ಪ್ರಾಥಮಿಕ ಹಂತದಲ್ಲಿ ಮಾತ್ರ ಮಾತೃಭಾಷೆಯನ್ನು ಕಲಿಯೋದು ಅಂತ. ಎರಡನೇ option, learners begin their schooling in mother tongue and move on to add many languages in school. First ಅಂದರೆ ಸ್ಕೂಲ್ ಲೆವೆಲಲ್ಲಿ ಮಾತ್ರ ಮಾತೃಭಾಷೆಯನ್ನು ಕಲಿತು ಆ ನಂತರದ ಒಂದು ಹಂತದಲ್ಲಿ ಕನಿಷ್ಠ 2-3 ಭಾಷೆಗಳನ್ನು ಕಲಿಯುವಂಥದ್ದು ಅಂತ. ಇನ್ನು ಮೂರನೇ ಒಂದು option, learners begin with their state language and move on to go English medium. ರಾಜ್ಯ ಭಾಷೆಯನ್ನು ಕಲಿತು ಅದಾದಮೇಲೆ ಇಂಗ್ಲೀಷ್ ಭಾಷೆಯನ್ನು ಕಲಿತಕ್ಕಂಥದ್ದು. Learners learn their mother tongue Hindi and English from class 1 ಅಂತ. ಅಂದರೆ ಫಸ್ಟ್ ಸ್ಟ್ಯಾಂಡರ್ಡಿಂದಲೇ ಮೂರು ಭಾಷೆಗಳನ್ನು ಕಲಿಯೋದು ಅಂತ. ಸೊ ಮಾತೃಭಾಷಾ ಆಧಾರಿತ ಬಹುಭಾಷಿತ್ವ ಅಂತ ಹೇಳಿದ್ರೆ ಇಲ್ಲಿ ಫಸ್ಟು ಆಪ್ಷನ್ 2ನ್ನು ನಾವು ತಗೊಳ್ಬೋದು ಆನ್ಸರ್ ಅಂತ ಹೇಳಿ. ಸೊ ಏನು ಕೊಟ್ಟಿದ್ದಾರೆ ಆಪ್ಷನ್ 2 ಅಂದರೆ ಮೊದಲು ಮಾತೃಭಾಷೆ, ಆನಂತರ ಕನಿಷ್ಠ 2-3 ಭಾಷೆ ಅಂತ. Learners begin their schooling in mother tongue ಅಂದರೆ ಸ್ಕೂಲ್ನಲ್ಲಿ ಫಸ್ಟು ಮಾತೃಭಾಷೆಯಿಂದಲೇ ಸ್ಟಾರ್ಟ್ ಮಾಡ್ತಾರೆ and move on to go add many languages in school ಅಂತ. ಸೊ ಫಸ್ಟು ಮೊದಲು ಮಗು ತನ್ನ ಮಾತೃಭಾಷೆನಲ್ಲೇ ಕಲಿಬೇಕು, ಆನಂತರ ಇತರ ಭಾಷೆಗಳನ್ನು ಆ್ಯಡ್ ಆನ್ ಮಾಡ್ಕೊತ ಹೋಗಬೇಕು ಅಂತ. ಸೊ ಆಪ್ಷನ್ 2. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, which of the following statements are true of teaching of grammar? ಅಂದರೆ ವ್ಯಾಕರಣ ಬೋಧನೆಯ ಕುರಿತಾದಂತಹ ಒಂದು ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅನ್ನೋದು ಪ್ರಶ್ನೆ. ಆಪ್ಷನ್ಸ್ 1 ನೋಡಿ ಇಲ್ಲಿ, ಅಂದರೆ ಮೊದಲನೇ ಒಂದು ಹೇಳಿಕೆ, teaching of rules at initial stage does not lend much to language learning ಅಂತ. ಆರಂಭದಲ್ಲೇ ನಿಯಮಗಳನ್ನು ಕಲಿಸೋದು ಪ್ರಯೋಜನಕಾರಿ ಆಗೋದಿಲ್ಲ ಅಂತ. ಸೊ ಎರಡನೇದು, rules of grammar are essential during the formative years of language learning, ವ್ಯಾಕರಣದ ನಿಯಮಗಳು ಬಹಳ ಅವಶ್ಯಕ ಅಂತ. So option 3, grammar teaching should move from meaning to form ಅಂತ ಕೊಟ್ಟಿದ್ದಾರೆ, ಅಂದರೆ ಅರ್ಥದಿಂದ ರೂಪಕ್ಕೆ ಹೋಗೋದು ಅಂತ. So next, grammar teaching should move from form to meaning, ರೂಪದಿಂದ ಅರ್ಥಕ್ಕೆ ಹೋಗೋದು ಅಂತ. ಸೊ the correct answer ಏನಿರ್ಬೋದು ಹಾಗಾದರೆ ನೋಡಿ ಇಲ್ಲಿ ಸ್ಟೇಟ್ಮೆಂಟ್ಸ್ಗಳನ್ನ ಕೊಟ್ಟಿದ್ದಾರೆ, ಎ ಆ್ಯಂಡ್ ಬಿ ಕರೆಕ್ಟಾ ಅಥವಾ ಯಾವ್ದು ಕರೆಕ್ಟ್ ಅಂತ. ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದ್ಬಿಟ್ಟು option 3, statement A and C are true ಅನ್ನೋದು ಕರೆಕ್ಟ್ ಆಗಿದೆ. ಎ ಏನು ಕೊಟ್ಟಿದ್ದಾರೆ, ಆರಂಭದಿಂದಲೇ ನಿಯಮವನ್ನು ಕಲಿಸೋದು ಪ್ರಯೋಜನಕಾರಿಯಲ್ಲ ಅಂತ. ಸೊ ಸಿ ಏನು ಕೊಟ್ಟಿದ್ದಾರೆ, ಅರ್ಥದಿಂದ ರೂಪಕ್ಕೆ ಅನ್ನೋದು. ಸೊ ಎ ಆ್ಯಂಡ್ ಸಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, 20ನೇ ಒಂದು ಪ್ರಶ್ನೆ, A teacher draws the attention of learners to individual sounds, words and then sentences while teaching the listening skill. What approach to listening does the teacher adopt ಅಂತ ಕೇಳಿದ್ದಾರೆ. ಸೊ ಇದರ ಅರ್ಥ, ಕನ್ನಡ ಅರ್ಥ ಏನಪ್ಪ ಅಂದರೆ, ಈ ಪ್ರಶ್ನೆಯ ಒಂದು ಕನ್ನಡ ಅರ್ಥ, ಶಿಕ್ಷಕಿ ಧ್ವನಿ, ಪದ, ವಾಕ್ಯಗಳ ಕಡೆಗೆ ಗಮನವನ್ನು ಕೊಡ್ತಾರೆ. ಇದು ಯಾವ ರೀತಿಯಾದಂತಹ ಒಂದು ಲಿಸ್ನಿಂಗ್ ಅಪ್ರೋಚ್ ಅಂತ ಕೇಳಿರೋವಂಥದ್ದು. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, option 1 top down approach, option 2 elastic approach, option 3 communicative approach, option 4 bottom up approach ಅಂತ ಇದೆ. So the correct answer is option 4, bottom up approach ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಫಸ್ಟು ಧ್ವನಿ, ಆಮೇಲೆ ಪದ, ಆಮೇಲೆ ವಾಕ್ಯ, ಆಮೇಲೆ ಅರ್ಥ. ಸೊ ಇದನ್ನು ನಾವು ಬಾಟಮ್ ಅಪ್ ವಿಧಾನ ಅಥವಾ ಬಾಟಮ್ ಅಪ್ ಮೆಥಡ್ ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ 4 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ CTETಗೆ ಸಂಬಂಧಪಟ್ಟ ಹಾಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಿದ್ವಿ ಇಂಗ್ಲೀಷ್ ಭಾಷೆಗೆ ಸಂಬಂಧಪಟ್ಟ ಹಾಗೆ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.